Hi everyone, welcome back to Khushi Creatives channel. ಇವತ್ತು ಬ್ರೈಡಲ್ ಕುಚ್ಚನ್ನ ಹೇಳ್ಕೊಡ್ತಾ ಇದ್ದೀನಿ. ನಾನು ಆರೆಳೆ ದಾರನ ತೊಗೊಂಡಿದ್ದೀನಿ ಮತ್ತು ನೀಡಲ್ ಬಂದುಬಿಟ್ಟು ten zero point seven five M ಎಮ್ದು. ಇವಾಗ ಮೊದಲಿಗೆ ಸೀರೆಗೆ ಒಂದು ಲಾಕ್ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಐದು ಚೈನ್ನ ಹಾಕ್ತಾಯಿದ್ದೀನಿ. ಐದು ಚೈನ್ನ ಹಾಕ್ತಾಯಿದ್ದೀನಿ. ಸೀರೆಗೆ ಫಸ್ಟ್ ಲಾಕ್ ಮಾಡಿಕೊಂಡು ಐದು ಚೈನ್ನ ಹಾಕ್ಕೊಂಡು ಅದು ಸೀರೆಗೆ ಎಲ್ಲಿಗೆ ಬರುತ್ತೋ ಕರೆಕ್ಟಾಗಿ ನೋಡಿಕೊಂಡು ಮತ್ತೆ ಲಾಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಮತ್ತೆ ಲಾಕ್ ಮಾಡ್ತಾ ಇದ್ದೀನಿ. ಮತ್ತೆ ಐದು ಚೈನ್ನ ಹಾಕ್ತಾಯಿದ್ದೀನಿ. One two three four five. ಮತ್ತೆ ಫೈವ್ ಚೈನ್ನ ಹಾಕ್ಕೊಂಡು ಸೀರೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿಕೊಂಡು ಮತ್ತೆ ಫೈವ್ ಚೈನ್ನ ಹಾಕ್ತಾಯಿದ್ದೀನಿ. Two three four five five chain ಹಾಕ್ಕೊಂಡು ಮತ್ತೆ ಸೀರೆಗೆ ಸೀರೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಅದೇ ಥರನೇ ಫೈವ್ ಚೈನ್ನ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಸೀರೆ ಫಸ್ಟಿಗೆ ನಾವು ಫೈವ್ ಚೈನ್ನ ನಾಲ್ಕು ಮನೆಗಳನ್ನ ಮಾಡ್ಕೋತಾ ಇದ್ದೀನಿ. ನಾ ಐದು ಚೈನ್ ಹಾಕ್ಕೊಂಡು ಅದೇ ಥರ ನಾಲ್ಕು ಮನೆಗಳನ್ನ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಸೀರೆ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ದಾರನ ಸ್ವಲ್ಪ ಮೇಲೆ ಕೇಳ್ಕೊಂಡು ಒಂದು ಈ ರೀತಿ ಫ್ಲವರ್ ಬೀಡನ್ನ ತೊಗೊಂಡಿದ್ದೀನಿ ನಾನು. ಇದು ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಬೀಡ್ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ತಾಯಿದ್ದೀನಿ. ಬೀಡನ್ನ ಲಾಕ್ ಮಾಡಿಕೊಂಡು ಬೀಡನ್ನ ಲಾಕ್ ಮಾಡಿಕೊಂಡು ಮತ್ತು ಸೀರೆಗೆ ಎಲ್ಲಿಗೆ ಬರುತ್ತೋ ಕರೆಕ್ಟಾಗಿ ನೋಡಿಕೊಂಡು ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಆದಷ್ಟು ಡಿಸೈನ್ನ ಸ್ವಲ್ಪ ಲೂಸಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ. ಟೈಟಾಗಿ ದಾರ ಹಿಡ್ಕೊಂಡು ಹಾಕಿದ್ರೆ ಅಂತಂದರೆ ಮುದ್ದಿ ಮುದ್ದಿ ಬರ್ತದೆ. ಕರೆಕ್ಟಾಗಿ ಚೈನ್ ಮತ್ತು ಮನೆಗಳು ಎಲ್ಲ ಕರೆಕ್ಟಾಗಿದ್ದರೆ ನೀಟಾಗಿ ಬರ್ತದೆ ಡಿಸೈನು. ಇವಾಗ ನೋಡಿ, ಮತ್ತೆ ಐದು ಚೈನ್ನ ಹಾಕ್ತಾಯಿದ್ದೀನಿ. ಐದು ಚೈನ್ ಹಾಕ್ಕೊಂಡು ಸೀರೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ.
ಮತ್ತು ಐದು ಚೈನ್ ಹಾಕ್ತಾಯಿದ್ದೀನಿ. Two three four five five chain ಹಾಕ್ಕೊಂಡು ಮತ್ತು ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಫೈವ್ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಫೈವ್ ಚೈನ್ ಮಾಡಿಕೊಂಡು ಸೀರೆಗೆ ಎಲ್ಲಿಗೆ ಬರುತ್ತೋ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಇದೇ ಥರನೇ ಮೊದಲಿಗೆ ಐದು ಚೈನ್ನ ನಾಲ್ಕು ಮನೆಗಳು ಮಾಡ್ಕೊಂಡಿದ್ದೆ, ನಂತರ ಬಂದು ಬೀಡ್ ಹಾಕ್ಕೊಂಡಿದ್ದೀನಿ. ನಂತರ ಐದು ಚೈನ್ನ ಐದು ಮನೆಗಳನ್ನ ಮಾಡ್ಕೋತಾ ಇದ್ದೀನಿ ನಾನು. ಇಲ್ಲಿ ಐದು ಮನೆಗಳನ್ನ ಮಾಡ್ಕೋತಾ ಇದ್ದೀನಿ. ನಂತರ ಮತ್ತೆ ಬಟ್ಟೆಗೆ ಎಲ್ಲಿ ಬರುತ್ತೋ ಸೀರೆಗೆಲ್ಲಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಈ ಡಿಸೈನು ಹಾಕೋದು ತುಂಬ ಈಸಿ ಅದ ಮತ್ತು ಬಹಳ ಬ್ಯೂಟಿಫುಲ್ಲಾಗಿ ಕಾಣಿಸ್ತದೆ ಇದು. ಮತ್ತು ಸೀರೆಗೆ ನೋಡಿಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಐದು ಚೈನ್ನ ನಾಲ್ಕು ಮನೆಗಳು ಮಾಡ್ಕೊಂಡಿದ್ದೀನಿ. ನಂತರ ಬೀಡ್ ಹಾಕ್ಕೊಂಡಿದ್ದೀನಿ. ನಂತರ ಐದು ಚೈನ್ನ ಐದು ಮನೆಗಳನ್ನ ಮಾಡಿಕೊಂಡು ಮತ್ತು ದಾರನ ಮೇಲೆ ಕೆಳ್ಕೊಂಡು ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಬೀಡ್ ಲಾಕ್ ಮಾಡಿಕೊಂಡು ಬೀಡ್ ಲಾಕ್ ಮಾಡಿಕೊಂಡು ಸೀರೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಸರಿಯಾಗಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅದರಲ್ಲಿರುವಂಥ ಆಲ್ ಆಪ್ಷನ್ನ ಕ್ಲಿಕ್ ಮಾಡಿ. ನಾವು ಹಾಕಿರುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪ್ತಾವೆ. ಮತ್ತು ಐದು ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಂಡಿದ್ದೀನಿ. ಅದೇ ಥರನೇ ಸೇಮ್ ಐದು ಚೈನ್ನ ಐದು ಮನೆಗಳನ್ನ ಮಾಡ್ಕೊತಿದ್ದೀನಿ. ಮತ್ತು ಸೀರೆ ಕೊನೆಗೆ ಎಂಡ್ಗೆ ಮಾತ್ರ ಮತ್ತು ಐದು ಚೈನ್ನ ನಾಲ್ಕು ಮನೆಗಳನ್ನ ಕೂಡಿಸ್ಕೊತೀನಿ. ಇವಾಗ ನೋಡಿ ಮತ್ತೆ ಐದು ಮನೆಗಳು ಮಾಡ್ಕೊಂಡಿದ್ದೀನಿ. ಇದೇ ಥರನೇ ಸಾರಿ ಫುಲ್ ಹಾಕ್ಕೊಂಡಿದ್ದೀನಿ. ಈಗ ಈ ಥರ ಸೀರೆಗೆ ಫುಲ್ ಹಾಕ್ಕೊಂಡು ಕೊನೆಯದಾಗಿ ಸೀರೆ ಎಂಡ್ಗೆ ಮತ್ತೆ ಬೀಡ್ ಹಾಕ್ಕೊಂಡು ಐದು ಚೈನ್ನ ಮೂರು ಮನೆಗಳು ಮಾಡ್ಕೊಂಡಿದ್ದೀನಿ ಇವಾಗ. ಮತ್ತು ಇದೊಂದು ಲಾಸ್ಟ್ ಮನೆ ಐದು ಚೈನ್ ಹಾಕ್ಕೊಂಡು ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಐದು ಚೈನ್ ಹಾಕ್ಕೊಂಡು ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಯಾವುದೇ ಡಿಸೈನ್ ಇರಲಿ, ಬೇಸಿಕ್ ಗೊತ್ತಾಯಿತು, ಒಂದು ಸಲ ನೀವು ಹಾಕಿದ್ರಿ ರೂಢಿ ಆಯಿತು ಅಂತಂದ್ರೆ ನೀವು ಆರಾಮ್ಸೆ ಯಾವುದೇ ಡಿಸೈನ್ ನೋಡಿದರೂ ಕೂಡ ಇದು ಹೀಗೆ ಅದ ಅಂಥೇಳಿ ನೋಡಿ ಹಾಕ್ಕೊಳಕ್ಕೆ ಬರ್ತದೆ. ಆದ್ರೆ ಬೇಸಿಕ್ ಯಾವ ರೀತಿ ಹಾಕಬೇಕು ಅಂತ ಒಂದು ಸಲ ಐಡಿಯಾ ಇದ್ದರೆ ಸಾಕು. ಇವಾಗ ನೋಡಿ ನೆಕ್ಸ್ಟ್ ಸ್ಟೆಪ್ ಸ್ಟಾರ್ಟ್ ಮಾಡೋಣ. ಅದು ಲಾಸ್ಟ್ ಅಲ್ಲಿಗೆ ನಾನು ದಾರನ ಕಟ್ ಮಾಡಿ ಲಾಕ್ ಮಾಡಿದ್ದೀನಿ, ಗಂಟು ಹಾಕ್ಕೊಂಡಿದ್ದೀನಿ ಒಂದು. ನಂತರ ಬೇರೆ ದಾರನ ತೊಗೊಂಡಿದ್ದೀನಿ ಇವಾಗ. ಇವಾಗ ಮತ್ತೆ ಮೊದಲೇನು ಲಾಕ್ ಮಾಡಿದ್ವಲ್ಲ ಅದೇ ಲಾಕ್ ಮೇಲೇ ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು ಐದು ನಾಲ್ಕು ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ. ನಾಲ್ಕು ಚೈನ್ ಹಾಲ್ ಹಾಕ್ಕೊಂಡು ಐದು ಚೈನ್ನ ಗ್ಯಾಪ್ನಲ್ಲಿ ಮತ್ತೆ ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ನಾಲ್ಕು ಚೈನ್ ಹಾಕ್ಕೊಂಡು ಈ ಒಂದು ಐದು ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಬೇಸ್ ಹಾಕ್ಕೊಂಡಿದ್ವಲ್ಲ ಆ ಒಂದು ಬೇಸ್ಗೆ ನಾನು ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ನಾಲ್ಕು ಚೈನ್ ಹಾಕ್ಕೊಂಡು ಈ ಒಂದು ಐದು ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ನಾಲ್ಕು ಚೈನ್ ಹಾಕ್ಕೊಂಡು ಫೋರ್ ನಾಲ್ಕು ಚೈನ್ ಹಾಕ್ಕೊಂಡು ಈ ಒಂದು ಐದು ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಒಂದು ಲಾಕ್ ಮಾಡಿಕೊಂಡು ನಂತರ ನೀಡಲ್ ಮೇಲೆ ಎರಡು ಸಲ ದಾರ ಸುತ್ತಕೊಂಡು ಬೀಡನ್ನ ಹಿಂದ್ಗಡೆ ಇರುವಂಥ ದಾರದಲ್ಲಿ ಹಾಕಿ ಬೆರಳಿಗೆ ಸುತ್ತಿರುವಂಥ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿ ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇಲ್ಲಿ ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೊಂಡಿದ್ದೀನಿ. ನೀಡಲ್ಗೆ ಎರಡು ಸಲ ದಾರ ಹಾಕ್ಕೊಂಡು ಬೀಡನ್ನ ಹಿಂದ್ಗಡೆ ಇರುವಂಥ ದಾರ ಹಾಕಿ ಎಳೆದು ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿ ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಮತ್ತು ನೀಡಲ್ಗೆ ದಾರ ಹಾಕಿ ಬೀಡನ್ನ ಹಿಂದ್ಗಡೆ ಇರುವಂಥ ದಾರಕ್ಕೆ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ನೀಡಲ್ ಮೇಲೆ ಎರಡು ಸಲ ದಾರನ ಹಾಕ್ಕೊಂಡು ಬೀಡನ್ನ ಹಿಂದ್ಗಡೆ ಇರುವಂಥ ದಾರದೊಳಗೆ ಹಾಕಿ ನೀಡಲ್ನ ಬೆರಳಿಸುತ್ತಿರುವಂಥ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇವಾಗ ಮತ್ತೆ ನೀಡಲ್ ಮೇಲೆ ಎರಡು ಸಲ ದಾರನ ತಗೊಂಡು ಬೀಡನ್ನ ಹಿಂದ್ಗಡೆ ಇರುವಂಥ ದಾರಕ್ಕೆ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಈ ರೀತಿ ಈ ಬೀಡನ್ನ ಸುತ್ತ ಹದಿನಾಲ್ಕು ಕ್ರೋಶಾ ಕಂಬಗಳು ಕೂಡ್ತವೆ. ಇದಕ್ಕೆ ಇದ್ರ ಸುತ್ತ ನಾವು ಹದಿನಾಲ್ಕು ಕ್ರೋಶಾ ಕಂಬಗಳನ್ನ ಹಾಕ್ಕೋಬೇಕಾಗ್ತದೆ. ಇವಾಗ ನೋಡಿ, ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಬೀಡನ್ನ ಹಿಂದ್ಗಡೆ ಹಾಕಿ ದಾರ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಇದೇ ಥರನೇ ಹದಿನಾಲ್ಕು ಕಂಬಗಳನ್ನ ನಾನು ಹಾಕಿದ್ದೀನಿ. ಈಗ ನೋಡಿ, ಈ ರೀತಿ ಡಿಸೈನ್ ಕೂಡ್ತದ, ಈ ರೀತಿ ಕಾಣಿಸುತ್ತದೆ ಡಿಸೈನ್. ನಂತರ ಇದನ್ನು ಈಗ ಹದಿನಾಲ್ಕು ಕಂಬಗಳಾದ ನಂತರ ಐದು ಚೈನ್ನ ಗ್ಯಾಪ್ನಲ್ಲಿ ಅದನ್ನು ಲಾಕ್ ಮಾಡ್ತಾಯಿದ್ದೀನಿ. ಐದು ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡಿಕೊಂಡು ಮತ್ತೆ ನಾಲ್ಕು ಚೈನ್ನ ಹಾಕ್ತಾಯಿದ್ದೀನಿ. ಮತ್ತೆ ನಾಲ್ಕು ಚೈನ್ ಹಾಕ್ಕೊಂಡು ಐದು ಚೈನ್ನ ಗ್ಯಾಪ್ನಲ್ಲಿ ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ನಾಲ್ಕು ಚೈನ್ನ ಹಾಕ್ತಾಯಿದ್ದೀನಿ. ನಾಲ್ಕು ಚೈನ್ ಹಾಕ್ಕೊಂಡು ಐದು ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ನಂತರ ಮತ್ತೆ ನಾಲ್ಕು ಚೈನ್ ಹಾಕ್ಕೊಂಡು ಐದು ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ನಾಲ್ಕು ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ನಾಲ್ಕು ಚೈನ್ ಹಾಕ್ಕೊಂಡು ಐದು ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಇದೇ ಥರನೇ ನಾವೇನು ಮೊದಲು ಮಾಡ್ಕೊಂಡಿದ್ವಲ್ಲ, ಸೂಜಿ ಮೇಲೆ ಎರಡು ಸಲ ದಾರ ತಗೊಂಡು ಬೀಡನ್ನ ಹಿಂದ್ಗಡೆ ಇರುವಂಥ ದಾರಕ್ಕೆ ಸೂಜಿನ ಹಾಕ್ಕೊಂಡು ಬೆರಳಿ ಸುತ್ತಿರುವಂಥ ದಾರನ ಮೇಲಕ್ಕೆ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ.
ನೋಡಿ, ಇದೇ ಥರನೇ ಮೊದಲು ಮಾಡ್ಕೊಂಡಿವಲ್ಲ ಅದೇ ಥರನೇ ಡಿಸೈನ್ನ ಈ ಬೀಡನ್ನ ಸುತ್ತನೂ ನಾನು ಹದಿನಾಲ್ಕು ಕಂಬಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದೇ ಥರನೇ ಸೀರೆ ದಂಡೆ ದಂಡಿತನೂ ಇದೇ ಥರನೇ ವರ್ಕ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಲಾಸ್ಟ್ ದಾರನ ಕಟ್ ಮಾಡಿಕೊಂಡು ನಾಟ್ ಹಾಕ್ಕೊಂಡಿದ್ದೀನಿ. ನಂತರ ತರ್ಡ್ ಸ್ಟೆಪ್ಪು, ಇವಾಗ ಬೇರೆ ಕಲರ್ ದಾರನ ತೊಗೊಂಡಿದ್ದೀನಿ ನಾನು. ಮೊದಲಿಗೆ ಒಂದು ಲಾಕ್ ಮೇಲೇ ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಒನ್ ಟೂ ತ್ರೀ ಫೋರ್ ಫೋರ್ ಚೈನ್ನ ಹಾಕ್ಕೊಂಡಿದ್ದೀನಿ. ಫೋರ್ ಚೈನ್ ಹಾಕ್ಕೊಂಡು ಫೋರ್ ಚೈನ್ನ ಗ್ಯಾಪ್ನಲ್ಲಿ ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ. ಫೋರ್ ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಫೋರ್ ಚೈನ್ ಹಾಕ್ತಾಯಿದ್ದೀನಿ. ಒನ್ ಟೂ ತ್ರೀ ಫೋರ್, ಮತ್ತು ಫೋರ್ ಚೈನ್ ಹಾಕ್ಕೊಂಡು ಸೆಕೆಂಡ್ ಸ್ಟೆಪ್ನ ಫೋರ್ ಚೈನ್ ಹಾಕ್ಕೊಂಡಿದ್ವಲ್ಲ ಆ ಒಂದು ಫೋರ್ ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಫೋರ್ ಚೈನ್ ಹಾಕ್ಕೊಂಡು ಒನ್ ಟೂ ತ್ರೀ ಫೋರ್, ಮತ್ತು ಫೋರ್ ಚೈನ್ ಹಾಕ್ಕೊಂಡು ಫೋರ್ ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. ಇವಾಗ ಮತ್ತೆ ಫೋರ್ ಚೈನ್ ಹಾಕ್ಕೊಂಡು ಫೋರ್ ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. ಈ ರೀತಿ ಲಾಕ್ ಮಾಡಿಕೊಂಡು ನೀಡಲ್ ಮೇಲೆ ದಾರ ತಗೊಂಡು ಬೇಸ್ನ ಫಸ್ಟ್ ಚೈನ್ ಇದೆಯಲ್ಲ ಅದು ಬಿಟ್ಟು ಅದ್ರದ್ದು ಮುಂದಿನ ಗ್ಯಾಪ್ನಲ್ಲಿ ನೀಡಲ್ನ ಹಾಕ್ಕೊಂಡು ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ನೋಡಿ, ಬೇಸ್ನ ಮುಂದಿನ ಗ್ಯಾಪ್ನಲ್ಲಿ ಬೇಸ್ನ ಮುಂದಿನ ಗ್ಯಾಪ್ನಲ್ಲಿ ನಾನು ಒಂದು ಕಂಬನ ಮಾಡ್ಕೊಂಡಿದ್ದೀನಿ. ನಂತರ ಚಿಕ್ಕದಾಗಿರುವಂಥ ಒಂದು ಬೀಡನ್ನ ಹಾಕ್ಕೋತಾ ಇದ್ದೀನಿ. ಚಿಕ್ಕದಾಗಿರುವಂಥ ಒಂದು ಗೋಲ್ಡನ್ ಕಲರ್ ಬೀಡನ್ನ ತೊಗೊಂಡಿದ್ದೀನಿ.
ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ಮುಂದೆ ಒಂದನೇ ಕಂಬದ ಮುಂದಿನ ಗ್ಯಾಪ್ನಲ್ಲಿ ನೋಡಿ, ಸೂಜಿ ಮೇಲೆ ದಾರ ತಗೊಂಡು ಒಂದು ಕಂಬ ಆದಿಂದ ಅದ್ರ ಮುಂದಿನ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ಒಂದೊಂದು ಕಂಬದ ಗ್ಯಾಪ್ನಲ್ಲೂ ನಾನು ಒಂದೊಂದು ಕಂಬನ ಕುಂದರ್ಸ್ಕೋತಾ ಇದ್ದೀನಿ. ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಮತ್ತೆ ದಾರನ ಮೇಲಕ್ಕೆ ಎಳ್ಕೊಂಡು ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಒಂದು ಬೀಡನ್ನ ಹಾಕ್ಕೊಂಡು ಒಂದು ಬೀಡನ್ನ ಹಾಕ್ಕೊಂಡು ಸೂಜಿ ಮೇಲೆ ದಾರ ತಗೊಂಡು ಮತ್ತು ಮುಂದಿನ ಕಂಬದ ಗ್ಯಾಪ್ನಲ್ಲಿ ಒಂದು ಕಂಬದ ಮುಂದಿನ ಗ್ಯಾಪ್ನಲ್ಲಿ ದಾರನ ಎಳ್ಕೊಂಡು ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಒಂದೊಂದು ಕ್ರೋಶ ಕಂಬದ ಕಂಬದ ಗ್ಯಾಪ್ನಲ್ಲೂ ನಾನು ಒಂದೊಂದು ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಮತ್ತೆ ಬೀಡ್ ಹಾಕ್ಕೊಂಡು ಸೂಜಿ ಮೇಲೆ ದಾರ ತಗೊಂಡು ಕಂಬದ ಮುಂದಿನ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಮೇಲೆ ಕೆಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇದೇ ಥರನೇ ಇಷ್ಟು ಡಿಸೈನನ್ನು ಇಷ್ಟು ಈ ರೀತಿ ಕಂಪ್ಲೀಟ್ ಮಾಡ್ಕೋತಿದ್ದೀನಿ. ಇಲ್ಲಿ ಒಟ್ಟು ಹದಿಮೂರು ಬೀಡ್ಸ್ಗಳು ಕೂಡ್ತವೆ. ಇಲ್ಲಿ ನಾವು ಇಲ್ಲಿ ಹದಿಮೂರು ಹದಿಮೂರು ಬೀಡ್ಗಳನ್ನ ಹಾಕ್ಕೊಂಡಿದ್ದೀನಿ. ಒಂದೊಂದು ಕಂಬದ ಗ್ಯಾಪ್ನಲ್ಲೂ ಒಂದೊಂದು ಸಿಂಗಲ್ ಕಂಬಗಳನ್ನ ಮಾಡ್ಕೊಂಡಿದ್ದೀನಿ. ಮತ್ತು ಮುಂದಿನ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಚಿಕ್ಕ ಬೀಡ್ ಹಾಕ್ಕೊಂಡಿದ್ದೀನಿ ನಾನು, ತ್ರೀ ಎಮ್ ಎಮ್ಗಿಂತ ಚಿಕ್ಕ ಬೀಡಿದೆ, ಹಾಗಾಗಿ ಸ್ವಲ್ಪ ಹಾಕೋದು ಕಷ್ಟ ಆಗ್ತದೆ. ಆದರೆ ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಈ ರೀತಿ ಸಣ್ಣ ಬೀಡ್ ಹಾಕೋದ್ರಿಂದ ಭಾಳ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ ನಾನು ಚಿಕ್ಕ ಚಿಕ್ಕ ಬೀಡ್ಗಳನ್ನೇ ತೊಗೊಂಡಿದ್ದೀನಿ. ಇದಕ್ಕಿಂತ ನೀವು ಸ್ವಲ್ಪ ದಪ್ಪ ಬೀಡಿದ್ರೆ ಹಾಕ್ಬೋದು. ಇವಾಗ ನೋಡಿ, ಮತ್ತೆ ಸೇಮ್ ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ.
ಇದೇ ಥರನೇ ಪೂರ್ತಿ ಡಿಸೈನು ನಾನು ಹಾಕ್ಕೊಂಡು ರೆಡಿ ಮಾಡ್ಕೋತೀನಿ. ಇವಾಗ ನೋಡಿ, ಪೂರ್ತಿ ಡಿಸೈನ್ ಎಲ್ಲ ಹಾಕಿದ್ದೀನಿ. ಈ ರೀತಿ ಹದಿಮೂರು ಬೀಡ್ಗಳು ಕೂಡ್ತಾವು. ನಾನು ಇದರಲ್ಲಿ ಒಂದು ಎಕ್ಸ್ಟ್ರಾ ಹಾಕಿದ್ದೀನಿ ಮರ್ತು. ಒಟ್ಟು ಹದಿಮೂರು ಬೀಡ್ಗಳು ಕೂಡ್ತಾವು. ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸ್ತದೆ. ಇದು ಬ್ರೈಡಲ್ ಡಿಸೈನ್, ಇದು ಬ್ರೈಡಲ್ ಲುಕ್ ಕೊಡ್ತದ. ತುಂಬಾ ಚೆನ್ನಾಗಿ ಅನ್ನಿಸ್ತದ, ಹಾಕೋಕ್ಕೂ ಈಸಿ ಅದ ಇದು. ನೋಡಿ, ಡಿಸೈನ್ ಈ ರೀತಿ ಕಾಣಿಸ್ತದ. ಈ ರೀತಿ ಡಿಸೈನ್ ಕಾಣಿಸ್ತದ. ಇಲ್ಲಿ ಹದಿಮೂರು ಬೀಡ್ಗಳು ಕೂಡ್ತಾವು. ನಂತರ ನಾಲ್ಕು ಚೈನ್ನ ಫೋರ್ ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಫೋರ್ ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡಿಕೊಂಡು ಮತ್ತೆ ಫೋರ್ ಚೈನ್ನ ಹಾಕ್ತಾಯಿದ್ದೀನಿ. ಮತ್ತು ಫೋರ್ ಚೈನ್ ಹಾಕ್ಕೊಂಡು ಮತ್ತು ಫೋರ್ ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಫೋರ್ ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಫೋರ್ ಚೈನ್ ಹಾಕ್ಕೊಂಡು ಫೋರ್ ಚೈನ್ ಹಾಕ್ಕೊಂಡು ಫೋರ್ ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಫೋರ್ ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಮತ್ತೆ ಫೋರ್ ಚೈನ್ ಹಾಕ್ಕೊಂಡು two three four four chain ಹಾಕ್ಕೊಂಡು ಫೋರ್ ಚೈನ್ನ ಗ್ಯಾಪ್ನಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಈ ರೀತಿ ಲಾಕ್ ಮಾಡಿಕೊಂಡು ಇವಾಗ ನೋಡಿ, ಈ ರೀತಿ ಲಾಕ್ ಮಾಡಿಕೊಂಡು ನೀಡಲ್ ಮೇಲೆ ಎರಡು ಸಲ ದಾರನ ತಗೊಂಡು, ಸಾರಿ ನೀಡಲ್ ಮೇಲೆ ಒಂದು ಸಲ ದಾರನ ತಗೊಂಡು ಬೇಸ್ನ ಪಕ್ಕದಲ್ಲಿರುವಂಥ ಗ್ಯಾಪ್ಗೆ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಚಿಕ್ಕದಾಗಿರುವಂಥ ಬೀಡನ್ನ ಹಾಕ್ಕೊಂಡಿದ್ದೀನಿ.
ಹಾಕ್ಕೊಂಡು ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ನೀಡಲ್ ಮೇಲೆ ದಾರ ತಗೊಂಡು ಒಂದು ಕಂಬದ ಮುಂದ್ಗಡೆ ಇರುವಂಥ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ನೋಡಿ, ಒಂದು ಕಂಬದ ಮುಂದಿರುವಂಥ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಮತ್ತು ದಾರನ ಮೇಲಕ್ಕೆ ಎಳ್ಕೊಂಡು ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಕಂಬದ ಮುಂದ್ಗಡೆ ಇರುವಂಥ ಗ್ಯಾಪ್ಗೆ ಹಾಕಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇದೇ ಥರನೇ ಪೂರ್ತಿ ಡಿಸೈನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದೇ ಥರನೇ ಮೊದಲೇನು ಹಾಕಿದ್ವಲ್ಲ ಅದೇ ಥರನೇ ನಾವು ಡಿಸೈನ್ ಪೂರ್ತಿ ಕಂಪ್ಲೀಟ್ ಮಾಡ್ಕೋಬೇಕು. ಈ ಒಂದು ಗ್ಯಾಪ್ನಲ್ಲಿ ಮೂರು ಕುಚ್ಚುಗಳು ಕೂಡ್ತವು. ಇದೇ ಥರನೇ ಇಲ್ಲೇನು ಮೂರು ಗ್ಯಾಪ್ ಇದೇವಲ್ಲ, ಚೈನ್ ಗ್ಯಾಪ್ ಅದಾವಲ್ಲ, ಆ ಗ್ಯಾಪ್ನಲ್ಲೇ ಮೂರು ಕುಚ್ಚುಗಳು ಕೂಡ್ತಾವೆ. ಇದನ್ನು ಹಾಕಿ ನಾನು ರೆಡಿ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಈ ರೀತಿ ಈ ಡಿಸೈನ್ ಕಾಣಿಸ್ತದ. ಕೂ ಮೂರು ನಾನು ಗ್ರೀನ್ ಕಲರ್ ಮತ್ತು ಪಿಂಕ್ ಎರಡು ಕುಚ್ಚು ಕಟ್ಕೊಂಡಿದ್ದೀನಿ. ಈ ಪಲ್ಲುನಲ್ಲಿ ಗ್ರೀನ್ ಕಲರ್ ಡಿಸೈನ್ ಇರೋದ್ರಿಂದ ನಾನು ಗ್ರೀನ್ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ. ಈ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸ್ತದ ಸಾರಿಗಂತೂ, ಈ ಸಿಲ್ಕ್ ಸಾರಿಗಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತದ, ಗ್ರ್ಯಾಂಡ್ ಲುಕ್ ಕೊಡ್ತದ ಮತ್ತು ಹಾಕೋದು ತುಂಬ ಈಸಿ ಅದ. ನೀವು ಬೇಕಾದರೆ ಸಣ್ಣ ಸಣ್ಣ ಕುಚ್ಚನ್ನು ಮಾಡ್ಕೋಬೋದು. ನಾನು ಸ್ವಲ್ಪ ಉದ್ದುದ್ದ ಕುಚ್ಚುಗಳನ್ನ ತೊಗೊಂಡಿದ್ದೀನಿ. ಈ ರೀತಿ ಬೀ ಈ ರೀತಿ ಡಿಸೈನ ಪೂರ್ತಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ತೆ.